Hi guys, welcome back to my YouTube channel. ಈ ಒಂದು ವ್ಲಾಗ್ ಬಂದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಬರ್ತಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಇಲ್ಲಿ ಕಡಲೆಕಾಯಿ, ಅವರೆಕಾಯಿ ಮತ್ತು ಗೆಣಸು ಹಬ್ಬಕ್ಕೆ ಮೇಯ್ನ್ ಬೇಕಾಗೋದೇ ಅದಲ್ವ, ಕಬ್ಬು ಇದೆಲ್ಲ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಾರ್ಕೆಟಿಗೆ ಬಂದಿದ್ವಿ. ನನ್ನ ತಮ್ಮ ಕೂಡ ಬಂದಿದ್ದ. ಬ್ಲೌಸಸ್ ನನ್ನ ತಮ್ಮಂದು ನಿವಾಸು ಮದುವೆ ಇದೆ, ಸೊ ಅದಕ್ಕೆ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿಸೋದಿತ್ತು, ಅದಕ್ಕೆ ಕೊಡೋಕ್ಕೆ ಅಂತ ಬಂದಿದ್ದ. ಸೊ ಅವನ್ನ ಬಿಟ್ಟು ಅದಾದಮೇಲೆ ಹಂಗೆ ಏನೇನು ಬೇಕು ಮಾರ್ಕೆಟ್ಗೆ ಹೋಗಿ ಅದೆಲ್ಲ ತೊಗೊಂಡು ಬಂದ್ವಿ. ಸೊ ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ. ಯೂಶ್ವಲಾಗಿ ರಂಗೋಲಿ ಕೆಲಸ ಏನಿದೆ ಅದು ನೈಟೇ ಮಾಡಿರ್ತಿದ್ದೆ ಹಬ್ಬದ ಟೈಮಲ್ಲೆಲ್ಲ. ನಿನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ರಾತ್ರಿ ಹೊತ್ತು ರಂಗೋಲಿ ಹಾಕಿ ಕಲರ್ಫುಲ್ಲಾಗಿ ಮಲಗಿದ್ರೆ ನೆಗೆಟಿವ್ ಎನರ್ಜೀಸ್ನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ತಿದ್ದೆ. ಅದಕ್ಕೆ ನನ್ನ ತಮ್ಮ ಹಾಕ್ಬೇಡ ನೀನು ಅಂತ ಅಂದ್ಬಿಟ್ಟು ಹೋದ. ಅದಕ್ಕೆ ಸರಿ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ರಂಗೋಲಿ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ರಂಗೋಲಿ ಹಾಕೋಕ್ಕಾಗಲಿಲ್ಲ ಈ ಸತಿ, ಯಾಕೆಂದರೆ ನನ್ನ ಮಗ ಇದ್ದಲ್ಲ, ಅವನು ಹಳದು ಬರಬೇಕು, ರಂಗೋಲಿ ಪೌಡ್ರ್ ಹಾಕಬೇಕು ಅಂತೆಲ್ಲ ಗಲಾಟೆ ಮಾಡ್ತಿದ್ದ. ಸೊ ಅದಕ್ಕೆ ಎಷ್ಟು ಸಿಂಪಲಾಗಾಯಿತು ಅಷ್ಟು ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡೆ. ಮತ್ತು ಮೇಯ್ನ್ ಎಳ್ಳು ಬೆಲ್ಲ ರೆಡಿ ಮಾಡ್ಕೊಳ್ಳುವಂಥದ್ದು ನಾನು ಮನೇಲೇ ಮಾಡ್ಕೋತೀನಿ. ನಂಗೆ ಅಂಗಡಿಯಿಂದ ತರೋದು ಆ ಕಲರ್ ಕಲರ್ ಜೀರಾ ಎಲ್ಲ ಹಾಕಿರ್ತಾರಲ್ಲ, ಸೊ ಅದು ಇಷ್ಟ ಆಗಲ್ಲ ಸೋಂಪುದು, ಅದಕ್ಕೆ ಮನೇಲೇ ಮಾಡ್ಕೋತೀನಿ. ಸೊ ಅದನ್ನ ಮಾಡ್ಕೋತಾ ಇದ್ದೀನಿ. ಎಳ್ಳು ಬೆಲ್ಲ ಮತ್ತು ಏನು ಕಡಲೆಪಪ್ಪು, ಕಡಲೆ ಬೀಜ, ಕೊಬ್ಬರಿ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಎಳ್ಳು ಬೆಲ್ಲ ಮತ್ತು ಪೊಂಗಲು, ಅವರೆಬೇಳೆ, ಕಡಲೆಬೇಳೆ ಇದೆಲ್ಲ ಬೇಯಿಸುವಂಥದ್ದು ಅದನ್ನೆಲ್ಲ ಕೂಡ ರೆಡಿ ಮಾಡ್ಕೊಂಬಿಟ್ಟು ದೇವ್ರ ಮನೇಲಿ ಒಂದು ಸ್ವಲ್ಪ ಅಲಂಕಾರ ಮಾಡ್ಕೊಂಬಿಟ್ರೆ ಹಬ್ಬ ಆಗುತ್ತೆ. ತುಂಬ ಅಂದರೆ ತುಂಬ ಏನು ಕೆಲಸ ಇರಲ್ಲ ಈ ಹಬ್ಬಕ್ಕಲ್ವ.
ಈಗ ಪೊಂಗಲ್ ಮಾಡ್ತಾಯಿದ್ದೀನಿ. ಸೊ ಬೇಳೆ ಎಲ್ಲ ಬೇಯಿಸಿ ಎಲ್ಲ ಮಾಡಿದ್ದೀನಿ. ತುಪ್ಪದ ಒಗ್ಗರಣೆ ಹಾಕಬೇಕು. ಪೊಂಗಲ್ ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ಬೇಳೆ ಸಾಂಬಾರು, ಇಲ್ಲೆಲ್ಲ ಮೆಸ್ಸಿ ಇದೆ. ಇಲ್ಲಿ ಕಡಲೆಕಾಯಿ ಅವರೆಕಾಯಿ ಬೇಯಿಸಿಟ್ಟಿದ್ದೀನಿ, ಇಲ್ಲಿ ಗೆಣಸು ಬೇಯಿಸಿಟ್ಟಿದ್ದೀನಿ. ಸೊ ಎಲ್ಲ ಕೂಡ ಆಗಿದೆ.
ಟಿಫಿನ್ ಎಲ್ಲ ರೆಡಿ ಮಾಡಿಬಿಟ್ಟೆ. ದೋಸೆಗೆ ಹಾಕಿದೆ, ದೋಸೆಗೆ ಬೇಳೆ ಸಾಂಬಾರು ಆಗುತ್ತೆ ಅಂತ. ಸೊ ಮಕ್ಕಳಿರೋದ್ರಿಂದ ಪಾಪ ಅವ್ರಿಗೆ ಹೊಟ್ಟೆ ಹಸಿವು ಬೇಗ ಆಗಿಬಿಡ್ತಾರೆ. ಸೊ ರೆಡಿ ಮಾಡಿ ಇಟ್ಬಿಟ್ರೆ ಪೂಜೆ ಮಾಡಿದ ತಕ್ಷಣ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ಬೋದು ಅಂತ ನಾನು ಯಾವಾಗೂ ಅದೇ ಕಾನ್ಸೆಪ್ಟು. ಇಲ್ಲಿ ದೇವ್ರ ಮನೆಗೆ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ ನನ್ನ ಮಗ. ನಾನು ಇದನ್ನ ಹೂವು ಅಂದರೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಇಟ್ಟಿದ್ದಲ್ವ, ಸೊ ಅವನು ಹೂವು ಎಲ್ಲ ಇಟ್ಟು ರೆಡಿ ಮಾಡ್ದ. ಈಗ ದೇವ್ರಿಗೆ ಪೊಂಗಲ್ ಮಾಡೋ ಥರ, ಪೊಂಗಲ್ನ ನಾವು ಒಲೆಯಲ್ಲಿ ಮಾಡೋಕ್ಕಾಗಲ್ವಲ್ಲ, ಸೊ ಆ ಥರ ಸೆಟಪ್ಪನ್ನು ಮಾಡ್ಕೋತೀನಿ ಯಾವಾಗಲೂ ಅಷ್ಟೇ.
ಕಲ್ಲನ್ನು ಇಟ್ಟು ಅದನ್ನು ಸೆಟಪ್ ಮಾಡಿ ಇಲ್ಲಿ ನಾವು ನವಧಾನ್ಯಗಳನ್ನು ಮಿಕ್ಸ್ ಮಾಡಿ ಇಡುವಂಥದ್ದು. ಈ ಥರ ಕಬ್ಬು ಕಟ್ಬಿಟ್ಟು ಕೆಳಗೆ ರಾಗಿ ಮತ್ತು ಒಂದಷ್ಟು ಕಾಳುಗಳು, ನವಧಾನ್ಯಗಳನ್ನೆಲ್ಲ ಮಿಕ್ಸ್ ಮಾಡಿ ಈ ಥರ ಇಡ್ತೀನಿ. ಅದು ಮುಂಚೆಯಿಂದ ಅಭ್ಯಾಸ ನನಗೆ. ಸೊ ಆ ಥರ ಇಟ್ಟು ರಂಗೋಲಿ ಹಾಕ್ಬಿಟ್ಟು ಅದ್ರ ಮುಂದೆ ಇಟ್ಟಿದ್ದೀನಿ. ಸಂಕ್ರಾಂತಿ ಅಂದ್ರೇ ನನಗೆ ಅಲ್ವಾ ಸುಗ್ಗಿ ಹಬ್ಬ. ಬೆಳೆದಿರುವಂಥ ಬೆಳೆಗಳಿಗೆ ಪೂಜೆ ಮಾಡುವಂಥದ್ದು ಇರ್ಬೋದು, ಹಸು ಕರುಗಳಿಗೆ ಪೂಜೆ ಮಾಡುವಂಥದ್ದು ಈ ರೀತಿ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಈಗ ನೈವೇದ್ಯಕ್ಕೆ ಏನೆಲ್ಲ ಮಾಡಿದ್ದೆ ಅದನ್ನೆಲ್ಲ ಕೂಡ ಇಡ್ತಾಯಿದ್ದೀನಿ. ಗೆಣಸಿರ್ಬೋದು, ಎಳ್ಳು ಬೆಲ್ಲ, ಕಡಲೆಕಾಯಿ, ಅವರೆಕಾಯಿ ಮತ್ತು ಬೆಲ್ಲದ ಸಕ್ಕರೆ ಅಚ್ಚು. ಸಕ್ಕರೆ ಅಚ್ಚನ್ನ ಮಾಡಿಲ್ಲ, ತೊಗೊಂಡು ಬಂದಿದ್ದು. ಸೊ ಅದನ್ನೆಲ್ಲದನ್ನು ಕೂಡ ನೀಟಾಗಿ ರೆಡಿ ಮಾಡಿಕೊಂಡು ಪೂಜೆಗೆ ರೆಡಿಯಾಗಿದೆ. ಊರಿಗೆ ಹೋಗಬೇಕು, ಊರಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಮನೆ ದೇವಸ್ಥಾನದ ಹತ್ರ ಪೂಜೆ ಮಾಡ್ತಾರೆ. ಸೊ ಅಲ್ಲಿ ಹೋಗಬೇಕು. ಅದಕ್ಕೆ ಬೇಗ ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಮಾಡ್ಕೋತಾ ಇದ್ದೀನಿ. ಸೊ ಸಿಂಪಲಾಗಿ ದೇವ್ರ ಮನೇನ ಕೂಡ ಡೆಕೋರೇಷನ್ ಮಾಡ್ಕೊಂಡಿದ್ದೆ. ನೋಡ್ಬೋದು, ಪೂಜೆ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂದಿದೆ.
ಇಲ್ಲೇ ಇಟ್ಕೊಂಬೋಗು. ಇಕ್ಕೋ ಬರೋಗ.
ಕೊಡು. ಕೈ ಬಿಡು.
ಸ್ಮಿತಮುಖೀಂ ಮಾರ್ತೀನಮೇಕ್ಷಾಂ. ಓಂ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಿ ಕಾರ್ಯಾಸ ಉದ್ಯತ ಉದ್ಯದ್ಭಾನು ಸಹಸ್ರ ಚತುರ್ಭಾನು.
ಚೊಮ್ಮಿ ಮಾಡಮ್ಮ. ಇಲ್ಲ ನೋಡು.
ಬಾ ಬಾ ಬಾ. ಆಯ್ತು ಚಿಂಟು, ಇರು ಇರು, ಚಮ್ಮಿ ಮಾಡೋಣ.
ಇಲ್ಲ ನೋಡಮ್ಮ ಚಿನ್ನಿ.
ಅಣ್ಣನ್ ಕರಿ.
ಇಲ್ಲ ನೋಡು ನೀನು. ಇಲ್ಲ ನೋಡು, ಚೌಮಿ ಮಾಡು.
ಇಲ್ಲ, ಇಲ್ಲಿ ಪಪ್ಪ ನೋಡು, ಪಪ್ಪ ನೋಡು. ನಮಸ್ಕಾರ ಚಮ್ಮಿ ಮಾಡು, ನಮಸ್ಕಾರ ಮಾಡ್ಕೊ.
ಚೌಮಿ ಮಾಡು.
ರಾಮ್ ರಾಮ್ ಸೀತಾರಾಮ್ ರಾಮ್ ರಾಮ್ ಜೈ ಜೈ ರಾಮ್ ರಾಮ್ ಸೀತಾರಾಮ್ ಮಾಡು. ಗಂಟು ಬೇಕಾ? ಗಂಟ ಬೇಕಂತೆ.
ಕೊಡು.
ಬಾರ್ಸ್.
ಮಾಡು.
ಹಿಂಗೆ ಉಲ್ಟಾ ಉಲ್ಟಾ ಇಕ್ಕು ಮಾಡು, ಹಿಂಗೆ ಇಕ್ಕು, ಹಿಂಗೆ ಹಿಂಗೆ ಮಾಡು, ಹಿಂಗೆ ಮಾಡು. ಈಗ ಪೂಜೆ ಎಲ್ಲ ಮುಗೀತು. ಟಿಫನ್ಗೆ ದೋಸೆ ಮಾಡ್ತಾ ಇದ್ದೀನಿ. ದೋಸೆ, ಮಿಕ್ಕಿದ ಬೇಳೆ ಸಾಂಬಾರು ಮತ್ತು ಪೊಂಗಲ್ಲು, ಅವರೆಕಾಯಿ ಕಡಲೆಕಾಯಿ ಎಲ್ಲ ಬೇಯಿಸಿನ ಅದೇನೆ ಟಿಫನ್ಗೆ. ಟೈಮ್ ಆಗೋಯ್ತು, 11:30 ಆಗ್ಬಿಟ್ಟಿದೆ ಅನಿಸುತ್ತೆ. 11:30 ಆಗ್ಬಿಟ್ಟಿದೆ. ನನ್ನ ಮಗನಿಗೆ ದೋಸೆನೇ ಕೊಟ್ಟಿದ್ದೀನಿ, ಅವನಿಗೂ ಟಿಫನ್ ಆಗಿಲ್ಲ ಇವತ್ತು. ಬೆಳಗ್ಗೆ ಬೇಗ ಇದ್ದರೆ ಎಲ್ಲ ಕೆಲಸ ಆಗುತ್ತೆ. ಮಗುನ ಇಟ್ಕೊಂಡು ನಾವು ಆಮೇಲೆ ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಈಗ ಊರಿಗೆ ಹೋಗ್ತಾ ಇದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕು. ಮನೆ ದೇವಸ್ಥಾನದ ಹತ್ರ, ಅಂದರೆ ಊರಲ್ಲೇ ನಮ್ದು ಮನೆ ದೂರ ಇರೋದು, ತುಂಬ ಸರಿ ತೋರಿಸಿದ್ದೀನಿ. ಸೊ ಅಲ್ಲಿ ಇವತ್ತು ಪೂಜೆ ಮಾಡಿ ಏನೋ ಅನ್ನ ಮಾಡ್ತಾರೆ. ಅಂದರೆ ಎಲ್ಲ ಥರ ತರಕಾರಿಗಳು, ಬೇಳೆಗಳು ಎಲ್ಲ ಹಾಕಿ ದೇವ್ರಿಗೆ ನೈವೇದ್ಯ ಮಾಡ್ತಾ ಇರೋದು ವಿಶೇಷ. ಅದನ್ನ ತಿನ್ಬೇಕು ಅಂತ ಕೂಡ ಹೇಳ್ತಾರೆ. ಮಕರ ಸಂಕ್ರಾಂತಿ ದಿವಸ ಎಲ್ಲ ಥರದ ಬೇಳೆ ತರಕಾರಿ ಎಲ್ಲ ಹಾಕಿ ಮಾಡುವಂತಹ ಅನ್ನ ತಿನ್ನೋದು ಒಳ್ಳೇದು ಅಂತ ಹೇಳ್ತಾರೆ. ಸೊ ಆ ಥರದನ್ನೇ ಮಾಡ್ತಾರೆ ಇವತ್ತು, ಆ ಕಾಲದಿಂದನೂ ಮಾಡ್ತಿದ್ರಂತೆ. ಸೊ ಅದೊಂದು ಪದ್ಧತಿ, ನಾವು ಕೂಡ ಪ್ರತಿ ವರ್ಷ ಹೋಗ್ತೀವಿ. ಆಕ್ಚುಲಿ ಇನ್ನೊಂದು ಸ್ವಲ್ಪ ಬೇಗ ಹೋಗ್ತಿದ್ವಿ ಊರಿಗೆ. ಹೋಗಿ ಅಲ್ಲಿ ಹಮ್ದೆಲ್ಲ ಹಾಕ್ತಾರೆ ಮಾರಮ್ಮ ದೇವಸ್ಥಾನ, ಅದೆಲ್ಲ ಹೋಗ್ತಾ ಇದ್ವಿ. ಬಟ್ ಹೋಗಿಲ್ಲ ಇವತ್ತು, ನನ್ನ ಮಗನಿಗೆ ನಾಳೆ ಟೆಸ್ಟ್ ಇದೆ. ಸೊ ಅದಕ್ಕೋಸ್ಕರ ಹೋಗಿಲ್ಲ. ಓದ್ಲಿ ಸ್ವಲ್ಪ ಹೊತ್ತು ಫಿಸಿಕ್ಸ್ ಅಂತ ಅಂದ್ಬಿಟ್ಟು ಮನೇಲೇ ಇದ್ವಿ. ಈಗ ಹೊರಡ್ತಾ ಇದೀವಿ. ಚಿನಿ, ಹಾಯ್ ಮಾಡಿ, ಹಾಯ್ ಮಾಡಿ ಸರ್. ಎಲ್ಲ ಕೊಟ್ಬಿಟ್ಟು
ಅಲ್ಲಿ.
ಓನಮ್ಮ ಓನ್ ಮಾಡಿದ್ರು ಅವರು.
ಅಮ್ಮ, ಬ್ರಾಸ್ಲೆಟ್ ಹಾಕ್ಬೇಕೇನಕ್ಕೆ?
ಹಾಕೋ, ಚೆನ್ನಾಗಿ ಕಾಣಿಸ್ತೀನಿ.
ಹೋಗ್ ಚಿಂಟು.
ಇದು ಹಂಗೆ ತೋರಿಸ್ತೈತಾ ತಲೆಕ?
ಕುಡಿಲಿ.
ಹ್ಞೂ ಹ್ಞೂ.
ಆಗಲ್ವ ಅನ್ಸ್ತೈತೆ.
ಆಗುತ್ತೆ, ಹಿಂಗೆ ಹಾಕ್ಬೇಕು.
ಮೇಲೆ ಮೇಲೆ ಶರ್ಟ್ ಮೇಲೆ ಹಾಕೆ.
ಬಂದರು.
ಶರ್ಟ್ ಮೇಲೆ.
ಓ, ಇವಾಗ ಮಾತ್ರ ನಗು ಬಂದ್ಬಿಡ್ತು ನನ್ನ ಮಗನೇ.
ಅಲ್ಲ, ಗೋಲ್ಡು ಎಲ್ಲ ಹಾಕಿರೋದಕ್ಕೆ.
ಹ್ಞೂ, ಅಬ್ಬಾ, ಇಲ್ಲ ನೋಡು, ಇಲ್ಲ ನೋಡು.
ಆ್ಯಕ್ಚುಲಿ ಇದು ಮಕ್ಕಳಿಗೆ ಈ ಸಂಕ್ರಾಂತಿ ಹಬ್ಬದ ದಿವಸ ಈ ಶಾಸ್ತ್ರ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ಲ. ನಾನು ಯಾವತ್ತೂ ಮಾಡಿಲ್ಲ ಇದು, ನನ್ನ ದೊಡ್ಡ ಮಗನಿಗೂ ಮಾಡಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಈ ಶಾಸ್ತ್ರದ ಬಗ್ಗೆ. ಈಗ ತುಂಬ ವೀಡಿಯೋಸು ವೈರಲ್ ಆಗ್ತಿತ್ತು, ಶಾರ್ಟ್ಸ್ ಎಲ್ಲ. ಸೊ ಅದನ್ನು ನೋಡಿದಾಗಿಂದ ಅನ್ಕೋತಾನೆ ಇದೆ, ಅದಕ್ಕೆ ಮಾಡೋಣ ಈ ಸತಿ
ಇಲ್ಲ ಇಲ್ಲಿ
ಅಯ್ಯಯ್ಯ, ಇನ್ನೆಲ್ಲ
ಚೆನ್ನಾಗಿರತ್ತೆ ಅಂತ. ಬೆಳಗ್ಗೆ ಟೈಮ್ ಇರಲಿಲ್ಲಲ್ಲ, ಸೊ ಸಂಜೆ ಬಂದಮೇಲೆ ತ್ರಿಷಾಮು ಎಲ್ಲ ಇದ್ರಲ್ಲ, ಸರಿ ಮಾಡೋಣ ಹೆಂಗೂ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು ಇದೊಂದು ಶಾಸ್ತ್ರ. ಆ್ಯಕ್ಚುಲಿ ಅಂದರೆ 10 ಇಯರ್ಸ್ ಒಳಗಿರೋ ಮಕ್ಕಳಿಗೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಇವನು ನನ್ನ ಚಿಕ್ಕವನು ತುಂಬ ಚಿಕ್ಕವನು ಇರೋದ್ರಿಂದ ಅವನಾಗ ಅವನೇ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಅದಕ್ಕೆ ದೊಡ್ಡವನ್ನ ಕೂರಿಸಿ ಅವನ ಜೊತೆ ಅವನು ಕೂರಿಸಿ ಇಬ್ಬರಿಗೂ ಕೂಡ ಮಾಡಿದೆ. ಒಳ್ಳೇದು ಅಂದಾಗ ಮಾಡೋದು ಚಂದ ಅಲ್ವಾ? ನೀವೆಲ್ಲ ಯಾರ್ಯಾರು ಮಾಡಿದ್ರಿ ಈ ಶಾಸ್ತ್ರನ ಕಮೆಂಟ್ ಮಾಡಿ ತಿಳಿಸಿ.
ಅದು ಬಿದ್ದೋಯ್ತು. ಅದನ್ನ ಹಾಕಮ್ಮು, ಹಾಕಮ್ಮು.
ನಾನು ಫೋಟೋಸ್ ತೆಗಿಲ್ಲ.
ಅದು ಎರಡು ಕಡೆ ಹಾಕ, ಇಲ್ಲ ಅಂದ್ರೆ ಬಿದ್ದೋತದ ಚಿಂಟು.
ನನ್ನ ಫೋನ್ ಎಲ್ಲೇ ಫೋಟೋಸ್ ತೆಗಿತೀನಿ?
ಮಮ್ಮಿ ಹಾಕಿದ್ಲಲ್ಲ ಹಂಗೆ. ನಿನ್ ಫೋನ್ ಅಲ್ಲೇ ಇಕ್ಕಿರ್ಬೇಕು ನೋಡು.
ಎಲ್ಲೇ?
ಅಲ್ಲೇ ಐತೆ ನೋಡು.
ಹಾಂ, ಬೇಗ ಬೇಗನೆ ಮಾಡಬೇಡಿ.
ಹಾಂ, ಬರ್ಲಿ ಬರ್ಲಿ. ಇರೋ ನಿಮಿಷ, ಇರೋ ನಿಮಿಷ.
ಅಲ್ಲೋಡು ಚಿಂಟು,
ಫಸ್ಟು ದೀಪ ಪಕ್ಕಕ್ಕಿಕ್ಕಿ ಅರ್ಶಿನ ಕುಂಕುಮ ಮಾತ್ರ ಎತ್ಕೊಂಡಿಕ್ಕು.
ಇಲ್ಲಿ ಬಿಡು, ಹಿಂಗೆ ತಟ್ಟೆ ಚೆನ್ನಾಗಿ ಬರುತ್ತೆ ಅಲ್ಲ, ತಟ್ಟೆ ಚೆನ್ನಾಗಿ ಬರುತ್ತೆ ತ್ರಿಷಾ.
ಹ್ಞೂ. ಏಯ್, ಇಲ್ಲ, ದೀಪ ಪಕ್ಕಕ್ಕಿಕ್ಕು, ಆಮೇಲೆ ದೀಪ ಇಕ್ಕನಿಯ. ಹುಷಾರ, ಆಮೇಲೆ ಹಿಂದಕ್ಕೆ ಬಂದೆ. ಹ್ಞೂ.
ಚೆನ್ನಾಗಿ ಮಾಡಮ್ಮ. ಇರು.
ನಗು ಚಿಂಟು.
ಇವಾಗ
ಹೌದಾ, ಹಿಂಗೆ ಮಾಡಿಸ್ಕೊಂತಾರೆ.
ಸ್ಮೈಲ್ ಚಿಂಟು.
ನೆಕ್ಸ್ಟ್ ಇದು ಅದೇನೋ ಎತ್ಕೊಂಡು ಹಿಂಗೆ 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 ಅಂದ್ರಲ್ಲ, ಅಕ್ಷತೆನ ಎತ್ಕೊಂಡಿದ್ದವ್ರ?
ಹ್ಞೂ.
ಹೂವು ಅಲ್ಲ, ಅಕ್ಷತೆ ಅಲ್ಲಣ್ಣ.
ಹಾಕ್, ಪರವಾಗಿಲ್ಲ, ಅಕ್ಷತೆ ಎರಡು.
ಇರು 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 ಇರು.
ಅಲ್ಲೋಡಲ್ಲಿ
ಹ್ಞೂ.
ಕಣ್ಣತ್ತ
ನೆಕ್ಸ್ಟ್ ಹೂವ.
ಮೇಲೆ ನೋಡ್ಬಾರ್ದು ಚಿಂಟು, ಕಣ್ಣಾಗ ಬೀಳುತ್ತೆ.
ಹ್ಞೂ.
ಅಲ್ಲೋಡು ಪಾಪ ಮಾತಾಡ್ಸಿ.
ಇಲ್ಲ ನೋಡಿ ಚಿನ್ನಿ.
ಗಿಡಣ.
ಗುಡಣ ಗುಡಣ.
ಅವನ ಮ್ಯಾಗ ಹಾಕು.
ಗುಂಡಣ್ಣ.
ನೀನು ಕೈಯನ್ನ, ಕೈಯಲ್ಲನ್ನು,
ಓ ಹಾಕ್ಬೇಡ ಚಿರು, ಕಣ್ಣಲ್ಲಿ ಹೋಗುತ್ತೆ.
ಕೈಯಲ್ಲಿ ಅನ್ನು ನೀನು. ಅವನ ಕಣ್ಣು.
ಅವನ್ ಕನ್ನ ಹಿಂಗಿಂಗೆ.
ಹಾಂ, ನಗ್ ನಗ್ತಾ.
ಅಕ್ಕ ಮುಗ್ಸು ಮುಗ್ಸು ಮುಗ್ಸು.
ಸೂಪರ್ ಸೂಪರ್.
ಆಯ್ತು.
ಇಲ್ಲಿ ನೋಡು, ಮುಗ್ಸು ಚಿಂಟು,
ಚಾವಿ ಮಾಡ್ಕೊಮ್ಮ.
ಚಾಮಿ ಮಾಡ್ಕೊ, ನೀನ್ ಮಾಡ್ಕೊ ಚಿನ್ನಿ,
ಚಾಮಿ ಮಾಡ್ಸು.
ಚಾಮಿ ಕಬಡಪ್ಪ.
ನೀನ್ ಮಾಡ್ಕೊ, ಅವ್ನು ಮಾಡ್ಕೊಂತಾನೆ.
ಹಾಂ ಹಾಂ ಹಾಂ, ಸರಿ ಸರಿ, ಕರೆಕ್ಟ್ ಆಯ್ತು.
ನೀನ್ ಪಾಡ್ಕ ನೀನ್ ಮಾಡ್ಕೊ, ಅವ್ನ ಪಾಡ್ಕೊ ಅವ್ನು ಮಾಡ್ಕೊತಾನೆ.
ಕರೆಕ್ಟಾಗಿ ಬಿಡಕ್ಕ. ನೀನು ಮಾಡ್ಕೊ ಚಿಂಟು, ನೀನು ಮಾಡ್ಕೊ ಚಿಂಟು.
ಆ ಮಾಡು. ಹ್ಞೂ ಮಾಡಿ, ನೀನು ಮಾಡು.
ಹ್ಞೂ ಹ್ಞೂ
ಹ್ಞೂ, ತಗೋ
ಹ್ಞೂ, ಹಾಂ, ಇವಾಗ
ತಗೊಳ್ಳಿ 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 ತಗೊಳ್ಳಿ.
ಏಯ್.
ಹ್ಞೂ, ಚೆನ್ನಾಗೈತೆ ನೋಡಿ.
ಹಾಂ
ಇವಾಗ ಇದೆಲ್ಲ ಹಾಕ್ಬಿಡೋದಾ?
ಹಾಂ ಹಾಂ, ಫಸ್ಟ್ ಎಳ್ಳು ಬೆಲ್ಲ ಹಾಕು. ಹೌದಾ?
ಒಂಚೂರು ಹಾಕಿ, ಎಲ್ಲ ಹಾಕ್ಬೇಡ.
ಹ್ಞೂ, ಅಷ್ಟೇ ಬಿಡೋಣ, ಹಾಕಲ್ಲ.
ಅಲ್ಲೋಡು, ಸ್ವಲ್ಪ ಎತ್ಕೊಳ್ಳೆ.
ಇಲ್ಲಿ ನೋಡ್ರಿ,
ಆಯ್ತು ಹಾಕಕ್ಕ, ಇರೋ ಇರೋ. ಹಾಂ,
ಕಣ್ಣಿಗೆ ಬಿದ್ದೈತ.
ಇಲ್ಲಿ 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 ನೋಡು, ಇಲ್ಲಿ ನೋಡು ಗುಂಡಣ್ಣ, ಗುಂಡಣ್ಣ ಇಲ್ಲಿ.
ಅಲ್ಲ ಅಲ್ಲಿ, ಅರೆ ಅಲ್ಲಿ ಬಾಬಾ ನೋಡು.
ಹ್ಞೂ
ಗುಂಡಣ್ಣ, ಮಿತ್ವಾನ್ ಆರ್ಯನ್ ಬಂದೆ ಬಂದೆ ಬಂದೆ.
ಕಾಯಿ ಕಾಯಿ.
ಮಿಥುನಾರ್ಯನ್, ಗುಂಡಣ್ಣ ಎಲ್ಲಿ?
ಇಲ್ಲಿ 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 ಇಲ್ಲಿ
ಗುಂಡಣ್ಣ
ಅಲ್ಲೋಡು ಅಲ್ಲೋಡು, ನೀನು ಕಣ್ಣು
ಇಲ್ಲಿ
ಇಲ್ಲಿ ನೋಡು.
ಬಿದ್ಬಿಡುತ್ತೆ, ಅಲ್ಲೋಡು ನೋಡು.
ಇಲ್ಲಿ ಇಲ್ಲಿ.
ಹ್ಞೂ.
ಏನಿದು ಹಿಂಗ್ ಹೋಗ್ತಾ ಇದೆ ಬಾಲ್ಗಳು? ಏನಾಗಿದೆ ಇವಾಗ? ಎಕ್ಸ್ಪ್ರೆಷನ್ ಎಂಜಾಯ್ ಮಾಡ್ತಾನೆ.
ರೀ ಕಾಯಿನ್ಸ್ ಕೊಡ್ರಿ. ಏ ಕಣ್ಣು ಎಲ್ಗಡೆ ನೋಡು, ಅಲ್ಲಿ ಕರಿ.
ಏ ಕಾಯಿನ್ ಬೇಡ, ತಲೆ ಮೇಲೆ ಬಿದ್ದೋದ್ ಬೇಡ,
ಹ್ಞೂ ಹ್ಞೂ
ಕಾಯಿನ್ ಹಾಕ್ಬೇಕಂತೆ.
ಸುಮ್ಮನೆ.
ಇಲ್ಲ ಇಲ್ಲ, ಒಂದು.
ಆಮ್ಯಾಗ ಹಾಕಿರೋದು.
ಏನಮ್ಮ, ಅಲ್ಲೋಡು ಅಲ್ಲಿ ಪಪ್ಪ ನೋಡು.
ಇಲ್ಲಿ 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 ಇಲ್ಲಿ.
ಹಾಂ,
ಹ್ಞೂ ಅಲ್ಲೋಡಲ್ಲಿ, ಅಲ್ಲಿ ನೋಡು ಪಪ್ಪ ನೋಡು.
ಗುಂಡಣ್ಣ ಇಲ್ಲಿ ನೋಡು. ಆರತಿ ಮಾಡ್ತಾನೆ ಅವ್ನು, ಮಾಡು.
ಇಲ್ಲಿ ಚಿನ್ನಿಯ, ಇಲ್ಲಿ ನೋಡು, ಇಲ್ಲಿ ಚಾಮಿ ನೋಡು, ಚಾಮಿ ಮಾಡ್ಕೊ.
ಚಾಮಿ ಚಾಮಿ,
ಇಲ್ಲ ನೀನು ಸುಮ್ಮನೆ ಇರ್ಬಿಡು ಚಿಕ್ಕ. ಚಾಮಿ ಮಾಡ್ಕೊ, ಇಲ್ಲಿ ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡು.
ಇರು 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 ಇರು, ಆರತಿ ಮಾಡು.
ಇದು
ಹ್ಞೂ,
ಇದು ಚೆನ್ನಾಗೈತೆ
ನಮಸ್ಕಾರ ಮಾಡು.
ನಮಸ್ಕಾರ ಮಾಡು.
ಇವಾಗ
ಅವ್ರ ಕಿಂಗ್ ಮಾಡು ಶ್ರುತಿ ಅಕ್ಕ.
ಆರತಿ ಮಾಡ್ಕೊಳಕ್ಕೆ ತ್ರಿಷಾ ಅವನು.
ಅಲ್ಲ, ಗುಂಡನು ಕೈ ಇಟ್ಕೊಂಡಿದೆ ಹೆಂಗಂದ್ರೆ ಶ್ರುತಿ ಆಂಟಿಗೆ ಆಶೀರ್ವಾದ ಮಾಡೋ ತರ ಇತ್ತು ಅದು.
ಸಾಕು.
ಒಳ್ಳೇದಾಗ್ಲಿ.
ನೀವೇನ್ ಮಾಡಿದ್ರೆ?
ಅಯ್ಯೋ, ಎಷ್ಟು ಚೆನ್ನಾಗಿ ಕೂತಾನೆ.
ಏನ್ ಬೇಕು? ಇದು ಬೇಕಾ? ತಗೊಳ್ಳಿ.
ಅದು
ಏನ್ ಮಾಡ್ಬೇಕು ನೀವು? ಅಬ್ಬು ಅಬ್ಬು, ನಮಸ್ಕಾರ ಮಾಡ್ಕೊಡಕ್ಕ?
ನೋಡು.
ಹ್ಞೂ ಹ್ಞೂ ಸಾಕು. ಹ್ಞೂ ಹ್ಞೂ ಅಬ್ಬು ಇರು. ಹ್ಞೂ ಅಬ್ಬು ಮುಟ್ಟು ಬೇಡವಾ? ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ.
ಸರಿ, ಸಾಕು ಸಾಕು ಸಾಕು. ಹಾಯ್, ಈಗ ಹೊರಗಡೆ ಹೋಗ್ತಾ ಇದೀವಿ. ದೇವಸ್ಥಾನಕ್ಕೆ ಹೋಗಿ ಹಂಗೆ ಏನಾದ್ರು ತಿನ್ಕೊ ಬರೋಣ ಅಂತ ಹೋಗ್ತಾ ಇದೀವಿ. ಗುಂಡು, ಥರ್ಸ್ಡೇ ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಲಮ್ಮ. ಸರಿ ಆಯ್ತು, ಹಂಗೆ ಹೋಗಿ ಬರೋಣ ಅಂದ್ಬಿಟ್ಟು ಹೊರಡ್ತಾ ಇದೀವಿ. ಬನ್ನಿ, ಕದ್ಲು.
ಟ್ಯಾಕ್ಟ್ರಿ ಇಲ್ಲಮ್ಮ.
ದೇವಸ್ಥಾನ ಇದೆ. ಈಗ ಊಟಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಮುರುಗನ ಇಡ್ಲಿಗೆ ಬಂದಿದ್ದೀವಿ. ನನ್ನ ಮಗ ಹಾಯ್, ನೋಡಿ ಎಷ್ಟು ದೊಡ್ಡ.
ತಿನ್ಸ್ತೀನಿ ತಿನ್ಸ್ತೀನಿ ತಿನ್ಸ್ತೀನಿ.
ಈಗ ಊಟ ಎಲ್ಲ ಮುಗೀತು. ಈಗ ಐಸ್ ಏನಾದ್ರು ಬರ್ಗರ್ ಬೇಕು ಅಂತಂದ, ಸೊ ಬರ್ಗರ್ ತಗೊಳ್ಳೋಣ ಅಂತ ಬಂದಿದ್ದೀವಿ ಇಲ್ಲಿ.
ಎಂತ ಗೊತ್ತುಂಟಾ ಗೈಸ್, ನಾವಿವಾಗ ಬರ್ಗರ್ ತಿನ್ನಕ್ಕೆ ಬಂದಿದ್ದೀವಿ.
ಎಂತ ಗೊತ್ತುಂಟ ಗಾಯ್ಸ್, ಬರ್ಗರ್ ಬೇಕಂತ. ಸೊ ಬರ್ಗರ್ ತಿನ್ನೋಕೆ ಬಂದಿದ್ದೀವಿ ಗಾಯ್ಸ್.
ಅಡ್ಗೆ ಚೆನ್ನಾಗವಳು ನೋಡು.
ನಮ್ಮ ಹುಡುಗಿರೇ ಚೆನ್ನಾಗಿರೋದಿಲ್ಲ ಅಲ್ವಾ?
ಏಯ್
ವಿಶಾಖ,
ಹೆಂಗೆ ಚುಪ್ಪು.
ತಗೊಂಡ್ಕ್ಯಮ್ಮ ಜಿಗರ್ ತಂಡ.
ಹ್ಮ್
ಇಲ್ಲಿ ಜಿಗರ್ತಂತ
ಇಲ್ಲಿ ಎಂತ ಗೊತ್ತುಂಟ ಗಾಯ್ಸ್, ಮುರುಗನ್ ಇಡ್ಲಲ್ಲಿ ಜಿಗರ್ ತಂಡ ಸಿಗುತ್ತೆ ಗಾಯ್ಸ್.
ಇದಾಗಿತ್ತು ಇವತ್ತಿನ ವ್ಲಾಗ್. ಹೆಂಗೂ ಪಂಚೆ ಹಾಕಿದ್ನಲ್ಲ ಅಂದ್ಬಿಟ್ಟು ಒಂದಷ್ಟು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಬಂದರ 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 ಅದಕ್ಕೆಲ್ಲ ರೀಲ್ಸ್ ಮಾಡಿಕೊಂಡೆ.
ಒಂಚೂರು ಚೆನ್ನಾಗಿಲ್ಲ ಗಾಯ್ಸ್.
ಸೊ ತುಂಬ ಚೆನ್ನಾಗಿ ಬಂತು.
ಇವನೇ ತಗೊಂಡಿದ್ದು ಗಾಯ್ಸ್.
ಇದಾಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ.
ಎಂತ ಗೊತ್ತುಂಟಾ ಹಿತ್ತೆ, ಚೆನ್ನಾಗಿತ್ತ ಹಿತ್ತೆ?
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.
ಎಂತ ಗೊತ್ತುಂಟ ಗಾಯ್ಸ್?